ನಾವೀಗ ದಾವಣಗೆರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಇದ್ದೀವಿ. ವಿಶೇಷವಾಗಿ ನೋಡ್ತಾ ಇರ್ಬೋದು ನೀವು, ಇದೊಂದು ರೀತಿಯಲ್ಲಿ ಏನು ಚಿನ್ನದ ಅಂಗಡಿ ಇದೆಯಾ ಅನ್ನತಕ್ಕಂಥ ಒಂದು ಆ ವಾತಾವರಣ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಕಳೆದ ಒಂದು ಅಕ್ಟೋಬರ್ ಇಪ್ಪತ್ತೆಂಟರಂದು ನಡೆದ ಏನು Nyamathi ತಾಲೂಕು ನ್ಯಾಮತಿಯಲ್ಲಿರ್ತಕ್ಕಂಥ ಎಸ್ ಬಿ ಐ ಬ್ಯಾಂಕಿನ ಒಂದು ದರೋಡೆ ನಡೆದಿತ್ತು. ದರೋಡೆ ನಡೆದ ವೇಳೆಯಲ್ಲಿ ಅದು ರಾಜ್ಯದ ಗಮನವನ್ನು ಸೆಳೆದಿತ್ತು. ಸುಮಾರು ಹನ್ನೊಂದು ಹದಿನೇಳು ಕೆ ಜಿ ಚಿನ್ನದ ಆಭರಣಗಳನ್ನು ಲೂಟಿ ಮಾಡಲಾಗಿತ್ತು. ಸುಮಾರು ಹದಿಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನು ಒಂದು ಮೌಲ್ಯದ ಚಿನ್ನ ಒಂದು ಏನು ಕಳ್ಳತನ ಆಗಿತ್ತು. ಇದು ಒಂದು ಪ್ರತಿಷ್ಠೆಯ ವಿಷಯವಾಗಿತ್ತು. ನೋಡ್ತಾ ಇರ್ಬೋದು, ಡಿ ವಿ ಜಿ ದಾವ ಪೊಲೀಸ್ ಅಂತೇಳಿ ಒಂದು ರೀತಿ ಚಿನ್ನದಲ್ಲಿ ಬರೆದಿರ್ತಕ್ಕಂಥ ಡಿ ವಿ ಜಿ ಪೊಲೀಸ್ ಎಂಬತಕ್ಕಂಥ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥದ್ದು ತಪ್ಪಾಗಲಾರದು. ಕಾರಣ ಅಂದರೆ ಐದುನೂರಕ್ಕೂ ಹೆಚ್ಚು ಗ್ರಾಹಕರು ಚಿನ್ನದ ಆಭರಣಗಳನ್ನು ಅಡವಿಟ್ಟು ಚಿನ್ನವನ್ನು ಅಲ್ಲಿ ದುಡ್ಡನ್ನು ಪಡೆದಿರ್ತಕ್ಕಂಥ ಐದುನೂರಕ್ಕೂ ಹೆಚ್ಚು ಗ್ರಾಹಕರಿಗೆ ಅವರ ಚಿನ್ನವನ್ನು ಏನು ಮರಳಿಸುವಂಥ ಕೆಲಸವನ್ನು ಪೊಲೀಸರು ಒಂದು ರೀತಿಯಲ್ಲಿ ಕಳೆದ ಹಲವಾರು ದಿನಗಳಿಂದ ನಿರಂತರವಾದ ಒಂದು ಪ್ರಯತ್ನವನ್ನು ಮಾಡಿ ಏನು ಈ ಚಿನ್ನದ ಆಭರಣಗಳನ್ನು ಸ್ಥಳೀಯರೇನು ಅಲ್ಲಿ ಇರ್ತಕ್ಕಂಥ ಕೆಲವು ಏನು ನ್ಯಾಮತಿಯಲ್ಲಿರ್ತಕ್ಕಂಥ ಒಂದು ಬೇಕರಿ ನಡೆಸ್ತಕ್ಕಂಥ ಅಜಯ್ ವಿಜಯ್ ಅಂತಕ್ಕಂಥ ಸೋದರರಾಗಿರ್ಬೋದು, ಅವರ ಸಂಬಂಧಿಕರಾಗಿರ್ಬೋದು, ಖುದ್ದು ಸ್ಥಳೀಯರಾಗಿರ್ಬೋದು, ಒಟ್ಟು ಒಂದು ಆರು ಜನ ನಿರಂತರವಾಗಿ ಏನು ಈ ರೀತಿಯಾದಂಥ ಯಾವುದೇ ಅವರು ಪೂರ್ವ ಮೊದಲು ಯಾವುದೇ ಒಂದು ಅಪರಾಧ ಪ್ರಕರಣದಲ್ಲಿ ಪಾಲ್ಗೊಳ್ಳದಂಥ ವ್ಯಕ್ತಿಗಳು ಇಂಥ ಒಂದು ದೊಡ್ಡ ಒಂದು ದರೋಡೆಯನ್ನು ಮಾಡಿದರು. ಅದಾದ ನಂತರ ಪೊಲೀಸರು ನಿರಂತರವಾಗಿ ಒಂದು ಪ್ರಯತ್ನವನ್ನು ಮಾಡಿ ಇವು ಇಷ್ಟೊಂದು ಪ್ರಮಾಣದಲ್ಲಿ ಸುಮಾರು ಹದಿನೇಳು ಪಾಯಿಂಟ್ ಒಂದು ಕೆ ಜಿ ಅಷ್ಟು ಏನು ಚಿನ್ನವನ್ನು ಈಗ ವಶಪಡಿಸಿಕೊಂಡಿರ್ತಕ್ಕಂಥದ್ದು. ಮುಖ್ಯವಾಗಿ ವಿಶೇಷವಾಗಿ ಈ ಪ್ರಕರಣದಲ್ಲಿ ಏನು ಆರೋಪಿಗಳಿದ್ದಾರೆ ಅವರು ಭಾಳ ಒಂದು ರೀತಿಯಾದ ಚಾಕಚಕ್ಯತೆಯಿಂದ ಇದನ್ನು ಬಾವಿಯಲ್ಲಿ ಆ ಏನು ಮುಚ್ಚಿಟ್ಟಿರ್ತಕ್ಕಂಥದ್ದು. ಸುಮಾರು ಒಂದು ವರ್ಷದವರೆಗೂ ಕೂಡ ಈ ಚಿನ್ನವನ್ನು ತೆಗೆದಂತೆ, ಈ ಒಂದು ಚಿನ್ನವನ್ನು ಬಳಸದಂತೆ ಮತ್ತು ಚಿನ್ನವನ್ನು ಹೊರತೆಗೆದಂತೆ ಅವರು ಯೋಜನೆಯನ್ನು ರೂಪಿಸಿಕೊಂಡರು. ಇದು ಪೊಲೀಸರಿಗೂ ಕೂಡ ಒಂದು ಒಂದು ಭಾಳ ಒಂದು ಪ್ರತಿಷ್ಠೆಯ ಒಂದು ಪ್ರಕರಣ ಆಗಿತ್ತು. ಈ ಪ್ರಕರಣದಲ್ಲಿ ಒಂದು ಈ ಪ್ರಕರಣದ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ Uma Prashanth ಮೇಡಮ್ ಅವರಿದ್ದಾರೆ. ಮೇಡಮ್, ಹೇಳಿ, ಈ ಪ್ರಕರಣದ ಬಗ್ಗೆ ಕಾರ್ಯಾಚರಣೆ ಹೇಗೆಲ್ಲ ನಡೀತು, ಇದು ಕಡೆಗೆ ಒಂದು ಯಶಸ್ಸು ಸಿಕ್ಕಿದೆ ಅಂತ ಹೇಳ್ಬೋದು.
ಈಗಾಗಲೇ ನೀವು ಡೀಟೇಲ್ ಆಗಿ ಹೇಳಿದ ಹೇಳಿದ್ದೀವಿ. ಈಗಾಗಲೇ ನಾವು since from the day one, ಆ ದಿವಸ ಆಗಿದ್ದಾಗಿಂದ ಕೂಡ ಒಂದು ಟೀಮ್ ಆಗಿ ಕೆಲಸ ಮಾಡಿದ್ವಿ ನಾವು. ಜಸ್ಟ್ ಇದು Nyamathi ಪೊಲೀಸ್ ಠಾಣೆಗೆ ಸೀಮಿತ ಆಗಿರೋ ರೀತಿಯಾಗಿ ನೋಡ್ಕೊಂಡಿಲ್ಲ. ಯಾಕಂದರೆ ಇದು ದೊಡ್ಡ ಮಟ್ಟದ ಚಿನ್ನಾಭರಣಗಳು ಕಳ್ಳತನ ಆಗಿತ್ತು. ಹಾಗಾಗಿ ಆ ದಿವಸದಿಂದಲೇ ನಾವು ಎ ಎಸ್ ಪಿ ಚನ್ನಗಿರಿಗೆ ನಾನು I O ಆಗಿ ಮಾಡಿದ್ವಿ. ಅವ್ರ ಜೊತೆಗೆ ಹೆಲ್ಪ್ ಮಾಡಲಿಕ್ಕೆ ಅಂತ Basavaraj rural D S P ಇರ್ಬೋದು, ಇಬ್ಬರು ಇನ್ಸ್ಪೆಕ್ಟರ್ಸು, ಸುಮಾರು ಒಂದು initially we were at least ಐವತ್ತು ಜನ ತಂಡ ಅದಕ್ಕಾಗಿಯೇ ಇತ್ತು. ಮತ್ತು ನಾನೇ every day we used to visit Nyamathi. ಅಲ್ಲಿ ಕೂತು ಏನೇನೆಲ್ಲ ಮಾಡಬಹುದು, ಇನಿಷಿಯಲಿ ಆ ಜಾಗ ಹತ್ತು ಕಿಲೋಮೀಟ್ರ್ ಕೋಂಬಿಂಗ್ ಮಾಡೋದಿರ್ಬೋದು, ಎವಿಡೆನ್ಸಸ್ಸು, ಟೆಕ್ನಿಕಲ್ ಎವಿಡೆನ್ಸಸ್ಗೆ ಸರ್ಚ್ ಮಾಡೋದು. It was a huge ta task ಆಗಿತ್ತು. ಯಾಕಂದರೆ ಅದು ತುಂಬ ರಾತ್ರಿ ಆಗಿತ್ತು. ಎಷ್ಟು ಅನಲೈಸ್ ಮಾಡಿದಾಗ ಕೂಡ ನಮಗೆ ಯಾವುದೇ ವೆಹಿಕಲ್ದು ಕ್ಲೂ ಆಗಲಿ ಅಥವಾ ಬೇರೆ ಥರದ್ದು ತುಂಬ C C T V analysis, toll data ಎಲ್ಲವನ್ನು ಮಾಡಿದಾಗ ಏನೂ ಸಿಗ್ತಾ ಇರಲಿಲ್ಲ. ಸೊ ಟೀಮ್ನ ಮೋಟಿವೇಟ್ ಮಾಡಿಕೊಂಡು ಇಷ್ಟು ಐದು ತಿಂಗಳು ಕರ್ಕೊಂಡು ಹೋಗೋದು, ಎಲ್ಲರನ್ನೂ ಒಂದೇ ದಿಕ್ಕಿನಲ್ಲಿ ಇದು ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ. ಇದ್ರ ಜೊತೆಗೆ ನಾವು ಹಿಂದಿನ ಆರೋಪಿಗಳು ಈಗಾಗಲೇ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಅವ್ರ ಮೇಲಿದ್ದ ಪ್ರಕರಣಗಳ ಮಾಹಿತಿ ಎಲ್ಲವನ್ನ ಪಡೆದುಕೊಂಡು ಒಂದು ಅನಾಲಿಸಿಸ್ ಮಾಡಿದಾಗ ನಮಗೆ ಇದು ಒಂದು ಇಂಟರ್ಸ್ಟೇಟ್ ಗ್ಯಾಂಗ್ ಇರಬಹುದು ಅಂತ ಹೇಳಿಬಿಟ್ಟು ಅವರು ಬದಾಯು ಜಿಲ್ಲೆ ಕಕ್ರಾಳು ಉತ್ತರ ಪ್ರದೇಶಕ್ಕೆ ನಮ್ಮ ಟೀಮ್ ಇನಿಷಿಯಲಿ ಏ ಜನವ ಫಸ್ಟ್ ನವೆಂಬರ್ ಮಂತ್ನಲ್ಲೇ ಹೋಗಿ ಅಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕಲೆ ಹಾಕಿ, ಅದಾದಮೇಲೆ ನಮ್ಮವರು ಬಂದರೂ ಕೂಡ ಅಲ್ಲೇ ನಮ್ಮ ಅಧಿಕಾರಿ ಸಿಬ್ಬಂದಿ ಕೆಲವು ಜನ ಉಳಿದು ಪೂರ್ತಿ ಸರ್ವೆಲೆನ್ಸ್ ಮಾಡ್ತಾಯಿದ್ರು. ಅದ್ರ ಜೊತೆಗೆ ನಾವು ಬೇರೆ ಬೇರೆ ಕಡೆ ಎಲ್ಲ ಏನಾಗಿದೆ, ಇನ್ಯಾವ ರೀತಿ ನೋಡ್ಬೋದು, ನಮ್ಮಲ್ಲಿರುವಂತಹ ಟೆಕ್ನಿಕಲ್ ಅನಾಲಿಸಿಸ್ ಆಗ್ಬೋದು, ಬೇರೆ ಎಲ್ಲ ಆ್ಯಂಗಲಿಂದಲೂ ಕೂಡ ನೋಡ್ತಾ ಇದ್ವಿ. ಎಗೈನ್ ಕೂಡ ನಮಗೆ ಇತ್ತೀಚೆಗೆ ಆಗಸ್ಟ್ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭದ್ರಾವತಿಯಲ್ಲಿ ಕೂಡ ಎಸ್ ಬಿ ಐ ಬ್ಯಾಂಕ್ದು ಈ ಥೆಫ್ಟ್ ಅಟೆಂಪ್ಟ್ ಆಗಿರ್ತದೆ.
ಆಗಿದೆ ಥೆಫ್ಟ್ ಆಗಿದೆ. ಹಾಂ
ಸೊ ನಾ ಎಲ್ಲವನ್ನು ತಾಳೆ ಹಾಕಿ ನೋಡಿದಾಗ ನಮ್ಮವರು ಕೂಡ ಹಾರ್ಡ್ಲಿ ತರ್ಟಿ ಕಿಲೋಮೀಟರ್ಸ್ ಇರೋದ್ರಿಂದ
ಹಾಂ
ಸಾಮ್ಯತೆ ಹೆಚ್ಚು ಇರ್ಬೋದು ಅಂತ ಎಗೇನ್ ನಾವು ಅಲ್ಲಿಗೆ ಹೋಗಿ ಜನವರಿಯಲ್ಲಿ ಕೂಡ ನಮ್ಮ ತಂಡ ಆಪ್ರೇಷನ್ ಮಾಡಿ ಅಲ್ಲಿ ಎಲ್ಲ ನಮಗೆ ಮಾಹಿತಿ ಲೀಕ್ ಆಗಬಾರ್ದು ಅಂತ ಸ್ಥಳೀಯರ ಪೊಲೀಸರ ಸಹಕಾರ ಇಲ್ಲದೆ ತುಂಬ ರಿಸ್ಕ್ ತಗೊಂಡು ಬಹಳ ಆಪರೇಷನ್ ಮಾಡಿ ಅಲ್ಲಿ ಎಲ್ಲ ಒಳ್ಳೆ ಮಾಹಿತಿಯನ್ನು ಕಲೆ ಹಾಕಿ ತಂದಿದ್ದರು. ಎಗೇನ್ ಮಾರ್ಚ್ ಹದಿನೆಂಟನೇ ತಾರೀಕು ಕೂಡ ಇಲ್ಲಿ ಬಂದಂತಹ ಆರು ಜನ ಇಂಟರ್ಸ್ಟೇಟ್ ಕ್ರಿಮಿನಲ್ಸ್ ಅವ್ರನ್ನೇ ಕೂಡ ನಾವು ಅವ್ರನ್ನ ಹಿಡಿದು ಜೈಲಿಗೆ ಕಳಿಸಿ ಮುಂದೆ ಆಗುವಂತಹ ಅನಾಹುತಗಳನ್ನು ಕೂಡ ತಪ್ಪಿಸಿದ್ದೇವೆ.
ಹಾಂ
ಯಾಕೆಂದರೆ ಅವರು ಇಂಟರ್ಸ್ಟೇಟ್ ಕ್ರಿಮಿನಲ್ಸ್ ಒಬ್ಬರು ಬಿಟ್ಟರು ಈ ಹಿಂದೆ ಅವರು ಯಾರೂ ಕೂಡ ಅರೆಸ್ಟ್ ಆಗಿರಲಿಲ್ಲ. ಅವ್ರ ಮೇಲೆ ತುಂಬ ಪೆಂಡಿಂಗ್ ವಾರೆಂಟ್ಸು ಕೂಡ ಇದ್ದಾವೆ. ಅದ್ರ ಜೊತೆಗೆ ನಾಲ್ಕು ಹೊಸ Case ಡಿಟೆಕ್ಟ್ ಆಗೋದ್ರ ಜೊತೆಗೆ ಹಳೆಯದು ಮೂರು ಕೇಸಸ್ಸಲ್ಲಿ ಕೂಡ ಇವರು ತುಂಬ ಗೋಲ್ಡ್ ಕದ್ದಿದ್ರು, ಅವ್ರನ್ನ ಅರೆಸ್ಟ್ ಆಗಿ ನ್ಯಾಯಾಲಯಕ್ಕೆ ಒಪ್ಪಿಸಿರಲಿಲ್ಲ. ಸೊ ಈ ಎಲ್ಲ ಒಂದು ಪ್ರಕ್ರಿಯೆ ಈ ಒಂದು Nyamathi ಬ್ಯಾಂಕ್ Case ಪತ್ತೆ ಮಾಡುವ ಒಂದು ಪ್ರಾಸೆಸ್ಸಲ್ಲಿ ಆಗಿದೆ. ಕೊನೆಗೆ ನಾವು ಹೀಗೆ ನೋಡ್ತಾ ಹೋದಾಗ ನಮ್ಮಲ್ಲಿ ಈಗಾಗಲೇ ಇದ್ದಂತಹ ಮಾಹಿತಿ ಮತ್ತು ನಮ್ಮ ಟೆಕ್ನಿಕಲ್ ಡಾಟಾ ಎಲ್ಲವನ್ನೂ ಅನಲೈಸ್ ಮಾಡಿದಾಗ ನಮಗೆ ಓ ಇಲ್ಲ ಇದು ಟೀಮು ಬೇರೆ ಇದೆ ಅಂತ ಬಂದ ಮಾಹಿತಿ ಮೇರೆಗೆ ನಾವು ಈಗ ಏನು ವಿಜಯ್ ಕುಮಾರ್ ಎ ಒನ್ ಇದ್ದಾನೆ ಅವನಿಗೆ ಹಿಡಿದುಕೊಂಡು ವಿಚಾರ ಮಾಡಿದಾಗ ಈ ಎಲ್ಲ ಏನು ಇದುವರೆಗೆ ನಾವು ಡಿಸ್ಕಸ್ ಮಾಡಿದ್ದೇವೆ ಎಲ್ಲ ಮಾಹಿತಿ ಬರ್ತದೆ. ಅದ ನಂತರ ಕೂಡ ನಾವು ಪಕ್ಕಾ ಕರೆಕ್ಟಾಗಿ ವೆರಿಫೈ ಮಾಡಿ ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾನೆ, ಹೆಂಗೆ ಮಾಡಿದ್ದಾನೆ ಅನಲೈಸ್ ಮಾಡಿ ಆ ಗೋಲ್ಡೆಲ್ಲ ತಮಿಳ್ನಾಡು ಉಸ್ಲಾಂಪಟ್ಟಿ ಮಧುರೈ ಜಿಲ್ಲೆಯಲ್ಲಿ ಇರುವಂತಹ ಅವನ ನೇಟಿವ್ನಲ್ಲಿ ಇದ್ದ ಒಂದು ದೊಡ್ಡ ತೋಟದ ಫಾರೆಸ್ಟ್ ರೀತಿಯಾಗಿ ಇದೆ. ಅಲ್ಲಿ ಒಂದು ಮೂವತ್ತಡಿ ಬಾವಿಯಲ್ಲಿ ಇವನು ಒಂದು ಲಾಕರ್ ಮತ್ತು ಅದಕ್ಕೆ ಹಗ್ಗ ಕಟ್ಟಿ ಹಾಕಿರ್ತಾನೆ. ಸೊ ಅದನ್ನು ನಮ್ಮವ್ರು ಹೋಗಿ ಅಲ್ಲೂ ಕೂಡ ಎಕ್ಸ್ಪರ್ಟ್ ಸ್ವಿಮ್ಮರ್ಸ್ನ ಕರ್ಕೊಂಡೋಗಿ, ಯಾಕಂದರೆ ಅಷ್ಟು ಸುಲಭದ ಕೆಲಸ ಆಗಿರಲ್ಲ, ಅಲ್ಲೆಲ್ಲ ಸ್ಥಳೀಯ ಪೊಲೀಸರು ಕೂಡ ಅಲ್ಲಿ ಚೆನ್ನಾಗಿ ಸಹಾಯ ಮಾಡಿದ್ದಾರೆ. ಅದೆಲ್ಲವನ್ನು ಕೂಡ ಏನು ಸೆವೆಂಟೀನ್ ಕೆ ಜಿ ಕೊಟ್ಟಿದ್ರು ಅದನ್ನು ಇಂಟ್ಯಾಕ್ಟಾಗಿ ರಿಕವರಿ ಮಾಡಿದ್ದೇವೆ. ನಿಜವಾಗ್ಲೂ ಇದು ನಮ್ಮ ದಾವಣಗೆರೆ ಜಿಲ್ಲಾ ಪೊಲೀಸ್ ಎಲ್ಲ ಅಧಿಕಾರಿ ಪ್ರತಿಯೊಬ್ಬ ಸಿಬ್ಬಂದಿಯು ಕೂಡ ಬಹಳ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಇದು ಕೂಡ ನಮಗೆ ಒಂದು ದೊಡ್ಡ ಲರ್ನಿಂಗ್. ಮತ್ತು ಫೈನಲಿ ನಾವು ಅಕ್ಯೂಸ್ನ ಅರೆಸ್ಟ್ ಮಾಡಿ, ಎಸ್ಪೆಷಲಿ ನಿಮಗೆ ಕೂಡ ಗೊತ್ತಿರ್ಬೋದು ಈ ಒಂದು ಪ್ರಕರಣ ಆಗಿ ಮೂರ್ನಾಲ್ಕು ದಿನಗಳಿಗೆ ನಾನ್ನೂರರಿಂದ ಐನೂರು ಜನ ಬಂದು ನಮ್ಮದು ಈಗ ಗೋಲ್ಡ್ ಹೋಗಿದೆ ಅಲ್ಲಿ. Because ಅವ್ರದ್ದು ಹೆಣ್ಮಕ್ಳದ್ದು ತಾಲಿ ಚೈನ್ಗಳು ಕೂಡ ಇದೆ, ಅವ್ರಿಗೆ ಎಲ್ಲ ಎಮೋಷ್ನಲ್ ಇರ್ತದೆ. ಹಾಗಾಗಿ ಬಹಳ ಗಾಬರಿ ಆಗಿದ್ದರು. ನಮ್ಮ ಮುಂದೇನು ನಮಗೆ ಚಿನ್ನ ಸಂಪೂರ್ಣವಾಗಿ ಹೋಗಿದೆಯಲ್ಲ, ನಮಗೆ ಬ್ಯಾಂಕಿಂದ ಇನ್ಸೂರೆನ್ಸ್ ಬಂದರೂ ನಮ್ಮ ಚಿನ್ನ ವಾಪಸ್ ಬರಲ್ಲ ಅನ್ನೋದೊಂದು ಅವ್ರಿಗೆ ಆತಂಕ ಇತ್ತು. ಬಟ್ ಈ ಎಲ್ಲ ಆತಂಕವನ್ನು ಈಗ ನಿವಾರಿಸಿದ್ದಾರೆ. ಅದ್ರ ಜೊತೆಗೆ ಎಲ್ಲ ದಾವಣಗೆರೆ ಪೊಲೀಸ್ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಒಂದು ಕೆಲಸ ಮಾಡೋದ್ರಲ್ಲಿ ನಮಗೆ ಎಲ್ಲ ಗೈಡ್ ಮಾಡಿದಂತಹ ಹಿರಿಯ ಅಧಿಕಾರಿಗಳಾದ ಮಾನ್ಯ D G and I G sir ಇರ್ಬೋದು, A D G P L and O sir ಇರ್ಬೋದು, ಕ್ರೈಮ್ ಸರ್ ಇರ್ಬೋದು, ನಮ್ಮ I G P ರವರ್ಸ್ ಇರ್ಬೋದು, ಎಲ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳು. At the same time additional S Ps ಇರ್ಬೋದು, ಡಿ ಎಸ್ ಪಿ, ಇನ್ಸ್ಪೆಕ್ಟರ್, ಸಿಬ್ಬಂದಿಗಳು, ಪಿ ಎಸ್ ಐಸ್ ಎಲ್ಲರೂ ಕೂಡ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಫೈನಲಿ ನಾವು ಮನ್ಸು ಮಾಡಿದ್ರೆ ಖಂಡಿತ ಏನಾದರೆ ಮಾಡಲಿಕ್ಕೆ ಆಗ್ತದೆ ಅಂತ ಅನ್ನಿಸ್ತದೆ. Thank you.
Okay okay ಒಟ್ಟಾರೆಯಾಗಿ ನೋಡ್ತಾ ಇರ್ಬೋದು ನೀವು, ವಿಶೇಷವಾಗಿ ಎಷ್ಟು ಎಷ್ಟು ಬಂಗಾರ ಕಳೆದಿತ್ತು, ಚಿನ್ನ ಕಳುವಾಗಿತ್ತು, ಅಷ್ಟು ಕೂಡ ರಿಕವರಿ ಆಗಿರ್ತಕ್ಕಂಥದ್ದು ಈ ಪ್ರಕರಣದ ಒಂದು ವಿಶೇಷ ಅಂದರೆ ತಪ್ಪಾಗಲಾರದು. ದಾವಣಗೆರೆಯಿಂದ ಕ್ಯಾಮರಾಮನ್ ಶಾಂತಕುಮಾರೊಂದಿಗೆ ಬಸವರಾಜ ದೊಡ್ಡಮಂಡಿ, ಟಿವಿ ನೈನ್, ದಾವಣಗೆರೆ.